ಕೊಪ್ಪಳ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಾದಕ ಜಾಲ ಪತ್ತೆ. ಪೊಲೀಸ್ ಬಲೆಗೆ ಥೈಲ್ಯಾಂಡ್ನಿಂದ ತಂದ ಹೈಡ್ರೋ ಗಾಂಜಾವನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಮಾರಾಟಕ್ಕೆ ಯತ್ನಿಸಿದ ವೇಳೆ ಕೇರಳ ಮತ್ತು ಬಳ್ಳಾರಿ ಮೂಲದ 8 ಜನ ಆರೋಪಿಗಳು ಬಂಧನ. ಇತ್ತೀಚೆಗೆ ಬಸಾಪಟ್ಟಣದಲ್ಲಿ ಗಾಂಜಾ ಸೇವನೆ ಪ್ರಕರಣವನ್ನು ಭೇದಿಸಲು ಹೊರಟ ಪೊಲೀಸರಿಗೆ ಸಿಕ್ಕಿಬಿದ್ದ ಗ್ಯಾಂಗ್. ಸಿಪಿಐ ಪ್ರಕಾಶ್ ಮತ್ತು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ನೇತೃತ್ವದ ತಂಡದಿಂದ ಆರೋಪಿಗಳಿಂದ 18 ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆದು ಬಂಧಿಸಲಾಗಿದೆ.
ಹಿಂದೆ ನಾವು ಕೇಸ್ ಮಾಡಿದ್ವಲ್ಲ, ಅದು ನಾವು ಕಂಟಿನ್ಯೂಷನ್ ಮಾಡಿದಾಗ ಇವ್ರು ತರ್ತಾ ಇದ್ದಾರೆ ಅಂತ ಬಾತ್ಮೀದಾರರು ಬಂದ ಮೇರೆಗೆ ನಾವು ಮಾರಾಟ ಮಾಡ್ತಾ ಇದ್ರು ಅಂತ ಗೊತ್ತಾಗಿಲ್ಲ. ತಗೊಂಡು ಸರ್ಕ್ಯುಲೇಷನ್ ಎಲ್ಲಿ ಮಾಡ್ತಾ ಇದ್ರು ಅಂತ ಇನ್ನೂ ಗೊತ್ತಾಗಿಲ್ಲ, ವಿಚಾರಣೆ ಹಂತದಲ್ಲಿ. ಸೊ ಇವರು ಇದು it is a big ಸ್ವಲ್ಪ ಕಾಸ್ಟ್ಲಿ ಇದೆ. ಸೊ ಹಾಗಾಗಿ ನಾವು ಇಲ್ಲಿ ಲಾಸ್ಟ್ ಟೈಮ್ ಇಬ್ಬರಿಗೆ ಹಿಡಿದಾಗ ಕಾಲೇಜ್ ಹುಡುಗರು, ಸೊ ಅಂಥವ್ರಿಗೆ ಅವ್ರ ಕಡೆಯಿಂದನೇ ನಾವು ಇವ್ರಿಗೆ ಲೀಡ್ ಸಿಕ್ಕು ನಾವು ಇದು ಮಾಡ್ಕೊಂಡಿದ್ವಿ. ಸೊ ಆ ಪ್ರಯುಕ್ತ ಬೇಸಿಕಲಿ ಅವ್ರಿಗೆ ಕಾಲೇಜು ಹುಡುಗರು ಈ ಥರದ್ದು ಮಾಡ್ತಾರೆ.
ಗಂಗಾವತಿ ಅಂತ.
ಇದು ಯಾವುದೇ ಥರದ್ದು ಎಲ್ಲೂ ಸಿಕ್ಕಿಲ್ಲ, ಇದು ಫಸ್ಟ್ ಟೈಮು. ಸೊ ನಾ ಹೇಳ್ದಂಗೆ ಮೊನ್ನೆ ನಾವು 25ನೇ ತಾರೀಕಲ್ಲಿ ನಾವು ಫಸ್ಟ್ ಟೈಮ್ ಅವ್ರ ಕಡೆಯಿಂದ 13 ಗ್ರಾಮ್ ನಾವು ಸೀಸ್ ಮಾಡಿದ್ವಿ. ಆ ಪ್ರಯುಕ್ತ ನಾವು ಕಂಟಿನ್ಯೂ ಮಾಡಿದಾಗ ಬಳ್ಳಾರಿಯಿಂದ ಹಿಡಿದು ಬಂದಿದೆ ಅಂತೇಳಿ ಅವ್ರಿಗೆ ಲೀಡ್ ಚೆಕ್ ಮಾಡಿದ್ಮೇಲೆ ಇದು ನಾವು ಆ ಪ್ರಯುಕ್ತ ನಾವು ಕಂಟಿನ್ಯೂ ಲೀಡ್ ಮಾಡಿದ್ಮೇಲೆ ನಮ್ಮ ಬಾತ್ಮೀದಾರರಿಂದ ಹಾಗೂ ನಮ್ಮ ಇದರಿಂದ ಬಂದ ಮಾಹಿತಿ ಮೇರೆಗೆ ಈ ದಿನ 11 ಗಂಟೆ ಸುಮಾರಿಗೆ ಸರ್ಕಾರಿ ITI college Gangavathi ಅಲ್ಲಿ 2 ಕಾರಿನಲ್ಲಿ 8 ಜನ ಹೈಡ್ರೋ ಗಾಂಜಾ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಮಾಹಿತಿ ಬಂದ ಮೇರೆಗೆ ನಾವು ಅವ್ರಿಗೆ ಹಿಡಿದು ತಪಾಸಣೆ ಮಾಡಲಾಗಿ ಅವ್ರ ಕಡೆಯಿಂದ 1 kg 800 gram ಅಷ್ಟು ಹೈಡ್ರೋಪೋನಿಕ್ ವೀಡ್ ಅವ್ರ ಹೈಡ್ರೋಪೋನಿಕ್ ಗಾಂಜಾ ಇದು ವಶಪಡಿಸ್ಕೊಂಡಿರ್ತೀವಿ. 2 ಕಾರು ಹಾಗೂ 8 ಮೊಬೈಲ್ ಇಷ್ಟು ವಶಪಡಿಸ್ಕೊಂಡಿರ್ತೀವಿ. 8 ಜನ ಆರೋಪಿ ಅವ್ರಿಗೂ ಕೂಡ ನಾವು ವಿಚಾರಣೆ ಮಾಡಲಾಗಿ ಅದರಲ್ಲಿ ಒಬ್ಬರು ಸಲೀಂ ಅಂತ ಹೇಳಿ, ಸಲೀಂ ಇವರು 23ನೇ ತಾರೀಕು ಹೈದರಾಬಾದ್ ಬ್ಯಾಂಕಾಕಿಂದ ಹೈದರಾಬಾದಿಗೆ ಬಂದು ಅಲ್ಲಿಂದ ಇಲ್ಲಿ ಗಂಗಾವತಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಕೂಡ್ಬಿಟ್ಟು ಇಲ್ಲಿ ಬಂದಿರ್ತಾರೆ. ಸೊ ಅವರು 1.8 kg ಅಲ್ಲಿ ಬ್ಯಾಂಕಾಕಿಂದ ತೊಗೊಂಡು ಬಂದು ವೀಡು ಇಲ್ಲಿ ಬೇರೆ ಬೇರೆಯವ್ರಿಗೆ ಕೊಡೋಕ್ಕೆ ಅಂತೇಳಿ ಇಲ್ಲಿ ತೊಗೊಂಡು ಬಂದಿರ್ತಾರೆ. ಅವ್ರು 8 ಜನ ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಅದರಲ್ಲಿ 3 ಜನ ಇವನ್ ಸಲೀಮು ಮತ್ತು ಇನ್ನೂ 3 ಜನ ಕೇರಳದವರು, ಬೇಸಿಕಲಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಇನ್ನೂ 5 ಜನ ಅವರು ಬಳ್ಳಾರಿಯವರು. ಸೊ ಇಷ್ಟು ಜನ ನಾವು ವಶಪಡಿಸ್ಕೊಂಡಿದ್ದೀವಿ. ಅವರಿಗೆ ಇನ್ನೂ ತನಿಖೆ ಮುಂದೆ ನಡೀತಾ ಇದೆ. ಅವ್ರ ಕಡೆಯಿಂದ ನಾವು 2 ಕಾರು ಹಾಗೂ 1800 ಗ್ರಾಮು ಹೈಡ್ರೋವೀಡ್, ಇದರ ಅಂದಾಜು ಮೌಲ್ಯ ಸುಮಾರು 17ರಿಂದ 18 ಲಕ್ಷ ರೂಪಾಯಿ. ಒಂದು ಗ್ರಾಮಿಗೆ ಸುಮಾರು 1,000ರಿಂದ 1500 ಗ್ರಾಮಿಗೆ ರೂಪಾಯಿಗೆ 1 ಗ್ರಾಮ್ ಮಾರಾಟ ಮಾಡಿ ಹಣವನ್ನು ಸಂಪಾದಿಸ್ತಾ ಇದ್ರು. ಈ ಪ್ರಯುಕ್ತ ನಮ್ಮ ಗಂಗಾವತಿ ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ವಿಚಾರಣೆ ಹಂತದಲ್ಲಿ ಇರುತ್ತೆ.